ನಮಸ್ಕಾರ. ನಮ್ಮ ಇಂದಿನ ಆಳವಾದ ಚರ್ಚೆಗೆ ಸ್ವಾಗತ. ನಾವು ಇಂದು ಗಮನ ಹರಿಸುತ್ತಿರುವುದು ಆ, ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಯವರ ಬಗ್ಗೆ. ನಮ್ಮ ಮುಂದಿರುವ ಮಾಹಿತಿ ಸ್ವಲ್ಪ ಸಂಕ್ಷಿಪ್ತವೇ ಇರಬಹುದು, ಆದರೂ ಹದಿನೇಳನೇ ಶತಮಾನದ ಈ ಪ್ರಭಾವಿ ಸಂತ, ರಾಯರು ಅಂತಲೇ ಎಲ್ಲರಿಗೂ ಗೊತ್ತಿರುವ ಇವರ ಬಗ್ಗೆ ಕೆಲವು ಏನ್ ಹೇಳೋದು ಸ್ವಾರಸ್ಯಕರ ಒಳನೋಟಗಳು ಸಿಗ್ತವೆ. ಇವರನ್ನ ದತ್ತಾತ್ರೇಯರ ಅವತಾರ ಅಂತಾನೂ ಪರಿಗಣಿಸ್ತಾರೆ ಅಂತ ಕೂಡ ಮಾಹಿತಿ ಇದೆ. ಈ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಖಂಡಿತ. ಈ ಆಕರಗಳು ಮುಖ್ಯವಾಗಿ ಹೇಳೋದು ಏನಂದ್ರೆ, ರಾಯರು ಕೇವಲ ಒಬ್ಬ ಭಕ್ತಿ ಮಾರ್ಗದ ಸಂತ ಮಾತ್ರ ಅಲ್ಲ.
ಹ್ಮ್
ವೇದಗಳು, ವೇದಾಂತದ ಆಳವಾದ ತತ್ವಗಳು ಮತ್ತೆ ಯೋಗ, ಇಂಥ ವಿಷಯಗಳಲ್ಲೂ ಅವರಿಗೆ ಅಸಾಧಾರಣ ಪಾಂಡಿತ್ಯ ಇತ್ತು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವರು ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾದ್ರಲ್ಲ, ಆ ಸ್ಥಳ ಈಗ ಕೇವಲ ಒಂದು ಸಮಾಧಿ ಅಲ್ಲ, ಅದು ಅವರ ಜ್ಞಾನ, ಅವರ ಆಧ್ಯಾತ್ಮಿಕ ಶಕ್ತಿಯ ಒಂದು ಜೀವಂತ ಕೇಂದ್ರ ಅನ್ನೋದನ್ನ ಈ ದಾಖಲೆಗಳು ಹೇಳ್ತವೆ.
ಹೌದು, ಇಲ್ಲಿ ನನಗೆ ನಿಜವಾಗ್ಲೂ ಕುತೂಹಲ ಅನ್ಸೋದು ಅಂದ್ರೆ ಈ ಬೃಂದಾವನಕ್ಕಿರೋ ಪ್ರಾಮುಖ್ಯತೆ. ಇದೊಂದು ಸಮಾಧಿ ಸ್ಥಳ ಅಷ್ಟೇ ಅಲ್ಲದೆ ಲಕ್ಷಾಂತರ ಜನರ ಒಂದು ಅಚಲ ನಂಬಿಕೆಯ ಕೇಂದ್ರ ಬಿಂದುವಾಗಿದೆಯಲ್ಲ. ಮೂಲಗಳಲ್ಲಿ ಜೀವ ಸಮಾಧಿ ಅಂತ ಒಂದು ಉಲ್ಲೇಖ ಇದೆಯಲ್ಲ, ಅದ್ರ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ? ಏನದು?
ಹೌದು, ಅದು ಬಹಳ ಮುಖ್ಯವಾದ ವಿಷಯ. ಆಕರಗಳು ಹೇಳೋ ಪ್ರಕಾರ ಜೀವ ಸಮಾಧಿ ಅಂದ್ರೆ ರಾಯರು ತಮ್ಮ ಭೌತಿಕ ದೇಹದಲ್ಲೇ ಪ್ರಜ್ಞಾಪೂರ್ವಕವಾಗಿ ಸಮಾಧಿ ಸ್ಥಿತಿಯನ್ನು ತಲುಪಿ ಬೃಂದಾವನವನ್ನು ಪ್ರವೇಶಿಸಿದ್ರು ಅಂತ. ಇದು ಕೇವಲ ದೇಹ ಬಿಡೋದಲ್ಲ, ಬದಲಿಗೆ ತಮ್ಮ ದೈವಿಕ ಶಕ್ತಿ, ಆ ಚೈತನ್ಯ ಇದೆಯಲ್ಲ, ಅದನ್ನ ಆ ಸ್ಥಳದಲ್ಲಿ ಪರ್ಮನೆಂಟ್ ಆಗಿ ನೆಲೆಗೊಳಿಸುವ ಒಂದು ಪ್ರಕ್ರಿಯೆ ಅಂತ ಮೂಲಗಳು ಹೇಳ್ತವೆ. ಈ ಒಂದು ಘಟನೆಯಿಂದಾಗಿಯೇ ರಾಯರು ಇವತ್ತಿಗೂ ಸೂಕ್ಷ್ಮ ರೂಪದಲ್ಲಿ ಅಲ್ಲಿದ್ದಾರೆ, ಭಕ್ತರನ್ನ ಆರಿಸ್ತಾರೆ ಅನ್ನೋ ಒಂದು ಗಾಢವಾದ ನಂಬಿಕೆ ಬಂದಿರೋದು.
ಓಹ್, ಅದು ನಿಜಕ್ಕೂ ಒಂದು ಒಂಥರ ಅದ್ಭುತವಾದ ಕಲ್ಪನೆ ಅಲ್ವಾ? ಈ ಬೃಂದಾವನದ ಶಕ್ತಿ ಜೊತೆಗೆ ರಾಯರೊಂದಿಗೆ ಸಂಪರ್ಕ ಸಾಧಿಸಲು ಇನ್ನೊಂದು ಮುಖ್ಯವಾದ ದಾರಿ ಅಂದ್ರೆ ಅವರ ಮಂತ್ರ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ. ಈ ಮಂತ್ರದ ಶಕ್ತಿ, ಅದರ ಪರಿಣಾಮಗಳ ಬಗ್ಗೆ ನಮ್ಮ ಮೂಲಗಳಲ್ಲಿ ಏನಾದರೂ ನಿರ್ದಿಷ್ಟವಾಗಿ ಹೇಳಿದ್ದಾರಾ?
ಕೇವಲ ಒಂದು ಧಾರ್ಮಿಕ ಘೋಷಣೆ ತರ ನೋಡಲ್ಲ. ಇದನ್ನ ಮಾನಸಿಕ ಶಾಂತಿ ಮತ್ತೆ ಆಧ್ಯಾತ್ಮಿಕ ಪ್ರಗತಿಗೆ ಒಂದು ಸಾಧನ ಅಂತ ಪರಿಗಣಿಸ್ತಾರೆ. ಮಂತ್ರದ ಶಬ್ದ ಅಂದ್ರೆ ನಾದ ಮತ್ತೆ ಅದರ ಮೇಲಿನ ನಂಬಿಕೆ ಅಂದ್ರೆ ಶ್ರದ್ಧೆ, ಇವೆರಡೂ ಒಟ್ಟಾಗಿ ಕೆಲ್ಸ ಮಾಡಿ ಜಪಿಸುವವರ ಮನಸ್ಸಿನ ಮೇಲೆ ಪಾಸಿಟಿವ್ ಪರಿಣಾಮ ಬೀರುತ್ತೆ ಅಂತ ಸೂಚ್ಯವಾಗಿ ಹೇಳಲಾಗಿದೆ. ಕೆಲವು ಕಡೆ ಈ ಮಂತ್ರವನ್ನ ನಿರಂತರವಾಗಿ ಜಪಿಸೋದ್ರಿಂದ ನಮ್ಮ ದೈನಂದಿನ ಜೀವನದ ಒತ್ತಡಗಳು ಕಡಿಮೆಯಾಗತ್ತೆ, ಮನಸ್ಸಿಗೆ ಒಂದು ಸ್ಪಷ್ಟತೆ ಸಿಗುತ್ತೆ ಅನ್ನೋ ನಂಬಿಕೆಗಳನ್ನು ದಾಖಲಿಸಿದ್ದಾರೆ.
ಹ್ಮ್.
ಅಂದ್ರೆ ಇದು ಕೇವಲ ನೆನಪಿಸ್ಕೊಳ್ಳೋದು ಮಾತ್ರ ಅಲ್ಲ, ಇದೊಂದು ಮಾನಸಿಕ ಮತ್ತು ಆಧ್ಯಾತ್ಮಿಕ ಸ್ಥಿತಿಗೆ ತಲುಪೋಕೆ ದಾರಿ ಮಾಡಿಕೊಡೋ ಪ್ರಕ್ರಿಯೆ ಅನ್ಬೋದಲ್ವಾ?
ಹೌದು ಹೌದು, ಹಾಗೆ ಹೇಳ್ಬೋದು.
ಸರಿ, ಹಾಗಾದ್ರೆ ಈ ನಮ್ಮ ಚರ್ಚೆಯಿಂದ ನಮ್ಮ ಕೇಳುಗರಿಗೆ ನಾವು ಒಟ್ಟಾರೆಯಾಗಿ ಏನ್ ತಿಳಿಸ್ಬೋದು ಅಂದ್ರೆ, ಶ್ರೀ ರಾಘವೇಂದ್ರ ಸ್ವಾಮೀಜಿಯವರು ಹದಿನೇಳನೇ ಶತಮಾನದವರು, ರಾಯರು ಅಂತ ಎಲ್ಲರೂ ಪ್ರೀತಿಯಿಂದ ಕರೆಯುವರು. ಜ್ಞಾನ ಮತ್ತೆ ಭಕ್ತಿ ಎರಡರಲ್ಲೂ ಅಸಾಧಾರಣ ಪಾಂಡಿತ್ಯ ಹೊಂದಿದ್ದ ಸಂತರು. ಮಂತ್ರಾಲಯದಲ್ಲಿನ ಅವರ ಬೃಂದಾವನ ಆ ಜೀವ ಸಮಾಧಿಯ ವಿಶೇಷತೆಯಿಂದಾಗಿ ಬಹಳ ಪವಿತ್ರವಾದದ್ದು. ಮತ್ತೆ ಅವರ ಓಂ ಶ್ರೀ ರಾಘವೇಂದ್ರಾಯ ನಮಃ ಮಂತ್ರವನ್ನ ಮಾನಸಿಕ ಶಾಂತಿಗಾಗಿ ಜಪಿಸಲಾಗುತ್ತೆ. ಈ ಅಂಶಗಳು ನಮಗೆ ಸಿಕ್ಕಿರೋ ಆಕರಗಳಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹೌದು, ಎಲ್ಲವನ್ನೂ ಚೆನ್ನಾಗಿ ಸಂಕ್ಷಿಪ್ತವಾಗಿ ಹೇಳಿದ್ರಿ. ಇಲ್ಲಿ ಕೊನೆಯದಾಗಿ ಯೋಚಿಸಬೇಕಾದ ಒಂದು ಏನಂತಾರೆ ಕುತೂಹಲಕಾರಿ ಪ್ರಶ್ನೆ ಬರುತ್ತೆ. ಈ ಮೂಲಗಳ ಆಧಾರದ ಮೇಲೆ ನೋಡೋದಾದ್ರೆ, ವೇದ, ವೇದಾಂತ, ಯೋಗದಂತಹ ಅತಿ ಬೌದ್ಧಿಕ ಅನಿಸೋ ಜ್ಞಾನ ಮಾರ್ಗಗಳಲ್ಲಿ ಪಾರಂಗತರಾಗಿದ್ಕೊಂಡೇ ಸಾಮಾನ್ಯ ಜನರಿಗೆ ಸುಲಭವಾಗಿ ಅರ್ಥವಾಗುವ, ತಲುಪುವ ಭಕ್ತಿ ಮಾರ್ಗವನ್ನು ಅವರು ಅಳವಡಿಸ್ಕೊಂಡಿದ್ರಲ್ಲ, ಈ ಒಂದು ಸಮನ್ವಯತೆ ಅಂದ್ರೆ ಜ್ಞಾನ ಮತ್ತು ಶ್ರದ್ಧೆಗಳ ನಡುವಿನ ಈ ಸೇತುವೆ ಏನನ್ನು ಸೂಚಿಸುತ್ತೆ? ಈ ದ್ವಿಮುಖ ಪಾಂಡಿತ್ಯವೇ ಅವರ ಅನುಯಾಯಿಗಳಿಗೆ ಇವತ್ತಿಗೂ ಇಷ್ಟೊಂದು ಆಕರ್ಷಕವಾಗಿ ಕಾಣಿಸೋಕೆ ಕಾರಣನಾ? ಬಹುಶಃ ಈ ಜ್ಞಾನ ಮತ್ತು ಭಕ್ತಿಯ ಒಂದು ಮಿಲನ ಇದೆಯಲ್ಲ, ಅದೇ ಒಂದು ಪರಿಪೂರ್ಣ ಆಧ್ಯಾತ್ಮಿಕ ಮಾರ್ಗದ ಸಾಧ್ಯತೆಯನ್ನ ತೋರಿಸ್ತಾ ಇದೆಯಾ? ಇದ್ರ ಬಗ್ಗೆ ಯೋಚಿಸಬಹುದು.